ವಿಭಾ ಇಷ್ಟೊತ್ತಾದರೂ ಮನೆಗೆ ಬರಲಿಲ್ವಲ್ಲ ಎಂದು ಚಡಪಡಿಸುತ್ತಾ ರತ್ನ ಒಳಗೂ ಹೊರಗೂ ಆತಂಕದಿಂದ ಓಡಾಡ್ತಾ ಇದ್ದಳು. ಗಂಡನಾದ ಮಹೇಶ್ ಕಾರು ತಂದು ಒಳಗೆ ನಿಲ್ಲಿಸಿದ್ದೇ ತಡ, ಬಾಗಿಲಲ್ಲೇ ರತ್ನ ನೋಡಿ ಆಗಲೇ ಹತ್ತು ಗಂಟೆ ಆಯಿತು, ಇನ್ನೂ ವಿಭಾ ಮನೆಗೆ ಬಂದಿಲ್ಲ, ಎಲ್ಲೋದ್ಲು ಏನೋ ಎಂದು ಗಾಬರಿಯಾಗಿದೆ ಎಂದಳು. ಎಲ್ಲೋ ಅವಳ ಫ್ರೆಂಡ್ಸ್ ಜೊತೆ ಪಿಕ್ಚರ್ ಹೋಗಿರ್ಬೋದು, ಬರ್ತಾಳೆ ಬಿಡು, ನೀನ್ಯಾಕೆ ಇಲ್ಲದ ಯೋಚನೆ ಮಾಡ್ತೀಯಾ, ನಡಿ ಅವಳ ಫ್ರೆಂಡ್ಸ್ ಮನೆಗೆ ಫೋನ್ ಮಾಡಿ ಕೇಳೋಣವೆಂದು ಒಳಬಂದ ಮಹೇಶ್ ಅವಳ ಸ್ನೇಹಿತರಿಗೆಲ್ಲ ಫೋನ್ ಮಾಡಿದ್ರು. ಅವಳು ಯಾರ ಮನೆಯಲ್ಲೂ ಇಲ್ಲವೆಂದು ಖಚಿತವಾಯಿತು. ಮಹೇಶ್ಗೂ ಆತಂಕ ಶುರುವಾಯಿತು. ರಾತ್ರಿ ಊಟ ಮಾಡದೆ ಇಬ್ಬರು ಕಾದ್ರು. ಹನ್ನೆರಡು ಗಂಟೆಯ ವೇಳೆಗೆ ಮನೆಯ ಮುಂದೆ ಕಾರು ನಿಂತಿತು. ವಿಭಾ ಕಾರಿನಿಂದ ಇಳಿದು ಬಂದಿದ್ದ ಹುಡುಗನಿಗೆ ಬಾಯಿ ಹೇಳಿ ಒಳಗೆ ಬಂದಳು. ವಿಭಾಳ ಕಣ್ಣು ಕೆಂಪಗಾಗಿತ್ತು. Tight pant, T shirt, bob cut ಮಾಡಿದ್ದ ಕೂದಲು ಗಾಳಿಗೆದರಿ ಹಾರಾಡ್ತಿತ್ತು. ಬೋಳು ಹಣೆ, ಬೋಳು ಕೈ, ಮಗಳ ಅವಸ್ಥೆ ನೋಡಿ ಇಬ್ಬರಿಗೂ ಸಂಕಟವಾಯಿತು. ರತ್ನ ಮಗಳನ್ನ ಬಾಗಿಲಲ್ಲೇ ತಡೆದು, ಏನ್ ವಿಭಾ, ಹೆಣ್ಮಕ್ಳು ಮನೆಗೆ ಬರುವ ಹೊತ್ತಾ ಇದು ಎಂದು ಕೇಳಿದಳು. ನನಗೆ ಸುಸ್ತಾಗಿದೆ, ನಾನು ಹೋಗಿ ಮಲಗ್ತೀನಿ, ನನ್ನನ್ನೇನು ಕೇಳಬೇಡ ಎಂದು ಮಹಡಿಯ ಮೇಲಿನ ತನ್ನ ರೂಮ್ಗೆ ಹೋಗಿ ಬಾಗಿಲನ್ನು ಹಾಕೊಂಡಳು. ಅವಳ ಬಾಯಿಂದ ಬರ್ತಿದ್ದ ದುರ್ವಾಸನೆಯಿಂದ ಇಬ್ಬರಿಗೂ ವಾಕರಿಕೆ ತಂದಿತು. ಮಹೇಶ ರತ್ನಾಳನ್ನ ತರಾಟೆಗೆ ತೆಗೆದುಕೊಂಡ. ಮಕ್ಕಳನ್ನ ಹೇಗೆ ಬೆಳೆಸಬೇಕೆಂದು ನಾನು ನಿಂಗೆ ಕಲಿಸ್ಬೇಕಾ? ಅವಳ ಈ ದಿನದ ಅವಸ್ಥೆಗೆ ನೀನೇ ಕಾರಣ. ಅವಳು ಎಲ್ಲಿಗೆ ಹೋಗ್ತಾಳೆ, ಹೇಗೆ ಓದ್ತಿದ್ದಾಳೆಂದು ವಿಚಾರಿಸಬೇಕಾದದ್ದು ತಾಯಿಯಾದ ನಿನ್ನ ಕರ್ತವ್ಯ. ಅದ್ಬಿಟ್ಟು ಅವಳು ಹೋದ ದಾರಿಗೆ ಅವಳನ್ನು ಬಿಟ್ಟಿರುವುದು ನಿನ್ನ ತಪ್ಪು. ಅವಳನ್ನು ಈ ಸ್ಥಿತಿಯಲ್ಲಿ ಅಕ್ಕಪಕ್ಕದವರು ನೋಡಿದರೆ ನಮ್ಮ ಮಾನ ಮರ್ಯಾದೆಯ ಗತಿ ಏನು ಎಂದು ಕೂಗಾಡಿದ. ನಾನೊಬ್ಳೇ ಕಾರಣನಾ? ನೀವು ಜವಾಬ್ದಾರಲ್ವಾ? ನಾನು ಸಹ ನಿಮ್ಮಂತೆಯೇ ಹೊರಗಡೆ ಹೋಗಿ ದುಡಿಯುತ್ತೇನೆ, ನಾನೇ ಹೊಣೆ ಇದಕ್ಕೆಲ್ಲ ಎನ್ನುವಂತೆ ಮಾತಾಡ್ತಿದ್ದೀರಲ್ಲ, ನೀವೇ ಕೇಳ್ಬೋದಾಗಿತ್ತು, ನಿಮಗೆ ಹಕ್ಕಿಲ್ವಾ ಎಂದೆಲ್ಲ ರತ್ನ ಗಂಡನನ್ನ ದಬಾಯಿಸಿದಳು. ಇನ್ನು ಮುದ್ದಿನ ಮಗ ವಿವೇಕ್ ಸ್ನೇಹಿತರ ಜೊತೆ ಪಿಕ್ನಿಕ್ ಎಂದು ಕಾಲೇಜಿನ ಗೆಳೆಯರ ಜೊತೆ ಹೋದವನು ಫೋನ್ ಸಹ ಮಾಡಿಲ್ಲ, ಯಾವಾಗ ಬರ್ತಾನೋ ಎಂದೆಲ್ಲ ಯೋಚನೆ ಮಾಡಿದಳು. ಮಾರನೆಯ ಬೆಳಗ್ಗೆ ರತ್ನ ಅರ್ಧ ದಿನ ಆಫೀಸ್ಗೆ ರಜಾ ತೆಗೆದುಕೊಂಡು ಮಗಳನ್ನ ವಿಚಾರಿಸಲು ಕಾಯ್ತಾ ಇದ್ದಳು. ಹತ್ತು ಗಂಟೆಗೆ ಆಕಳಿಸುತ್ತಾ ಹೊರಬಂದ ವಿಭಾ ತಾಯಿ ಇನ್ನೂ ಆಫೀಸ್ಗೆ ಹೋಗದೇ ಇರುವುದನ್ನು ಕಂಡು ಅಚ್ಚರಿಯಿಂದ, ಏನ್ ಮಮ್ಮಿ, ನೀನಿನ್ನೂ ಆಫೀಸ್ಗೆ ಹೋಗಿಲ್ವಾ ಎಂದು ಸಹಜವಾಗಿ ಕೇಳಿದಳು. ತಾಯಿಯ ಗಂಭೀರವಾದ ಮುಖ ನೋಡಿದ ವಿಭಾಗೆ ತನಗಾಗಿಯೇ ಕಾಯ್ತಾ ಇರುವುದು ಹಿಂದಿನ ದಿನದ ಬಗ್ಗೆ ವಿಚಾರಿಸ್ತಾರೆಂದು ಖಚಿತವಾಯಿತು. ವಿಭಾ, ನಿನ್ನೆ ರಾತ್ರಿ ನೀನು ಎಷ್ಟೊತ್ತಿಗೆ ಮನೆಗೆ ಬಂದೆ ಗೊತ್ತಾ ಎಂದು ಕೋಪದಿಂದ ತಾಯಿ ಕೇಳಿದಳು. ಗೊತ್ತು, ಜಸ್ಟ್ ಹನ್ನೆರಡು ಗಂಟೆಗೆ ಅಷ್ಟೇ ಎಂದಳು. ಮೊದಲೇ ಕೋಪಗೊಂಡಿದ್ದ ರತ್ನ ಮಗಳ ಕೆನ್ನೆಗೆ ಎತ್ತಿ ಬಾರಿಸಿ, ಪಾಪಿ, ನಿನ್ನೆ ರಾತ್ರಿ ಕಂಠಪೂರ್ತಿ ಕುಡಿದು ಮನೆಗೆ ಬಂದಿದ್ಯಾ? ಯಾವತ್ತಿನಿಂದ ಈ ಹಾಳು ದುಶ್ಚಟಗಳಿಗೆ ಬಲಿಯಾದೆ? ಹೆಣ್ಣಾಗಿ ನೀನು ಈ ರೀತಿ ಹಾಳಾಗ್ತಿದ್ದೀಯಲ್ಲ, ಸರಿನಾ ಎಂದು ಏರು ಧ್ವನಿಯಲ್ಲಿ ಕೂಗಿದಳು. ಆದರೆ ಎಳ್ಳಷ್ಟು ವಿಚಲಿತಲಾಗದ ವಿಭಾ, ಅಮ್ಮ ಇಷ್ಟೇನಾ? ನಾನೇನೋ ಅಂದ್ಕೊಂಡಿದ್ದೆ, ಇದರಲ್ಲಿ ತಪ್ಪೇನಿದೆ? ಈಗ ಇದೆಲ್ಲ ಸರ್ವೇ ಸಾಮಾನ್ಯ. ನಮ್ಮ ಸ್ಟೇಟಸ್ ಹೆಚ್ಚು ಕಾಪಾಡ್ಕೊಳ್ಬೇಕಂದ್ರೆ ಎಲ್ಲರ ಜೊತೆನೂ ಬೆರಿಬೇಕು. ನಿನಗೆ ಗೊತ್ತಾ, I A S officer ಮಗಳಾದ ರಶ್ಮಿ ಸಹ ನಮ್ಮ ಜೊತೆ ಬರ್ತಾಳೆ.
ಅವಳು ಕುಡಿತಾಳೆ. ಎಲ್ಲರೂ ಸೇರಿ ಎಂ ಜಿ ರಸ್ತೆಯಲ್ಲಿರುವ ಪಬ್ನಲ್ಲಿ ಕುಳಿತು ಒಬ್ಬರಿಗೊಬ್ಬರು ಕಲೆತು ಡ್ಯಾನ್ಸ್ ಮಾಡ್ತೀವಿ. ಅದಕ್ಕೆ ಡಿಸ್ಕೋ ದಿಕ್ ಎನ್ನುತ್ತಾರೆ. ನನ್ನ ಸ್ನೇಹಿತ ವಿಪುಲ್ ಸಹ ದೊಡ್ಡ ಕೋಟ್ಯಾಧಿಪತಿಯ ಉದ್ಯಮಿಯ ಮಗ. ಅವನೂ ಸಹ ನಮ್ಮ ಜೊತೆ ಎಂಜಾಯ್ ಮಾಡ್ತಾನೆ. ಇದರಲ್ಲಿ ತಪ್ಪೇನಿದೆ ಹೇಳು? ನೀನಿನ್ನೂ ಹಳೆ ಶತಮಾನದಲ್ಲಿದ್ದೀಯ. ಕಾಲ ಮುಂದುವರೆದಿದೆ ಈಗ. ಅದು ಬದಲಾದಂತೆ ನಾವು ಬದಲಾಗಬೇಕು. ಇಲ್ಲವಾದರೆ ಸಮಾಜದಲ್ಲಿ ನಮ್ಮನ್ನ ಯಾರೂ ಹತ್ತಿರ ಸೇರಿಸೋದಿಲ್ಲ. ಬದಲಿಗೆ ನಮ್ಮನ್ನ ಆಡ್ಕೊಂಡು ನಗ್ತಾರೆ ಅಷ್ಟೇ ಎಂದು ತಾಯಿಗೆ ಬುದ್ಧಿ ಹೇಳುವಂತೆ ದೊಡ್ಡ ಭಾಷಣ ಕೊಟ್ಟಳು. ಎಷ್ಟೊಂದು ಮುಗ್ಧಳಾಗಿ ಮಾತಾಡ್ತಿದ್ದ, ಏನೂ ತಿಳಿಯುವುದಿಲ್ಲವೆಂದುಕೊಂಡಿದ್ದ ವಿಭಾನ ಈ ಮಾತಾಡ್ತಿರುವುದು ಎಂದು ಆಶ್ಚರ್ಯ ಹಾಗೂ ಸಂಕಟವೂ ಆಯಿತು ರತ್ನಾಳಿಗೆ. ಈ ಮಾತನ್ನೇನಾದರೂ ಮಹೇಶ್ ಕೇಳಿದರೆ ಖಂಡಿತ ನನ್ನನ್ನೇ ದೂರುವುದು, ನೀನು ಮಕ್ಕಳನ್ನ ಸರಿಯಾಗಿ ಸಾಕ್ತಾ ಇಲ್ವೆಂದು. ಇದರಲ್ಲಿ ನಮ್ಮಿಬ್ಬರ ಕರ್ತವ್ಯದಲ್ಲಿ ಲೋಪವೇನಾದರೂ ಇದೆಯಾ? ನನ್ನ ತಪ್ಪೇನಾದರೂ ಇದೆಯಾ? ನಾನು ಬಯಸಿದ್ದೇನು, ಆದರೆ ಇಲ್ಲಿ ನಡೀತಿರುವುದೇನು ಎಂದುಕೊಂಡ ರತ್ನ ಒಂದು ಕ್ಷಣ ತಮ್ಮ ಹಿಂದಿನ ಜೀವನದ ನೆನಪಿನಾಳಕ್ಕೆ ಜಾರಿದಳು. ರತ್ನ ಮತ್ತು ಮಹೇಶ್ ಅನ್ಯೋನ್ಯ ದಂಪತಿಗಳು. ಮಹೇಶ್ ಜೀವ ವಿಮಾ ಕಂಪನಿಯಲ್ಲಿ ಸಾಧಾರಣ ಗುಮಾಸ್ತನಾಗಿ ಕೆಲಸ ಮಾಡ್ತಾ ಇದ್ದ. ರತ್ನ ಮದುವೆಯಾದ ಮೇಲೆ ಬಿ ಎಡ್ ಮಾಡಿಕೊಂಡಳು. ಮಹೇಶ್ ಸಹ ರತ್ನ ಓದಿಗೆ ಪ್ರೋತ್ಸಾಹ ಕೊಟ್ಟನು. ಸಾಕಷ್ಟು ವರ್ಷಗಳು ಮಕ್ಕಳಿಲ್ಲದೆ ದಂಪತಿಗಳಿಗೆ ಇದೇ ಕೊರಗಾಗಿತ್ತು. ಇವರ ವ್ರತ ಪೂಜೆ ಫಲಿಸಿ ರತ್ನ ಅವಳಿ ಜವಳಿ ಮುದ್ದಾದ ಗಂಡು ಹೆಣ್ಣು ಮಕ್ಕಳಿಗೆ ಜನ್ಮವಿತ್ತಳು. ಮಕ್ಕಳನ್ನ ನೋಡಿದ ರತ್ನಾಳಿಗೆ ತನ್ನ ಜನ್ಮ ಸಾರ್ಥಕವೆನ್ನಿಸ್ತು. ಇಬ್ಬರ ಮಕ್ಕಳ ಪಾಲನೆ ಪೋಷಣೆ, ಗಂಡ ಆಫೀಸ್ಗೆ ಹೋಗುವ ವೇಳೆಗೆ ಅಡುಗೆ ತಿಂಡಿ ಮನೆ ಕೆಲಸ ಮಾಡುವುದರಲ್ಲಿ ರತ್ನಾಳಿಗೆ ವೇಳೆ ಕಳೆದದ್ದೇ ಗೊತ್ತಾಗ್ತಿರ್ಲಿಲ್ಲ. ಮನೆಯನ್ನ ಓರಣಗೊಳಿಸಿ ಸಿಂಗರಿಸಿ ಕಸೂತಿ ಕೆಲಸ ಮಾಡುವುದರಲ್ಲಿ ಕುಶಲ ಕಲೆ ಪ್ರವೀಣೆ ಅಲ್ಲದೆ ಅಡುಗೆ ಕೆಲಸದಲ್ಲೂ ಅಷ್ಟೇ ನಿಪುಣೆ. ರುಚಿಯಾದ ಅಡುಗೆ ಮಾಡಿ ಗಂಡ ಮಕ್ಕಳಿಗೆ ಬಡಿಸಿ ಗಂಡನ ಮೆಚ್ಚುಗೆಯನ್ನು ಗಳಿಸಿದ್ದಳು. ಮಹೇಶನಿಗೆ ಬರುತ್ತಿದ್ದ ಕಡಿಮೆ ಸಂಬಳದಲ್ಲೇ ಯಾವ ಆಡಂಬರವಿಲ್ಲದೆ ಸಾಧಾರಣ ಜೀವನ ನಡೆಸಿ ಅದರಲ್ಲೇ ತೃಪ್ತಿ ಪಟ್ಕೊಳ್ತಾ ಇದ್ರು. ಮಕ್ಕಳಾದ ವಿಭಾ, ವಿವೇಕ್ ಇಬ್ಬರಿಗೂ ರತ್ನ ಪಾಠ ಹೇಳ್ಕೊಡ್ತಾ ಇದ್ದಳು. ಇದರ ಫಲವಾಗಿ ಅವರಿಬ್ಬರು ಎಲ್ಲ ತರಗತಿಯಲ್ಲೂ ಕ್ಲಾಸಿಗೆ ಫಸ್ಟ್ ಬರ್ತಾ ಇದ್ರು. ಹಾಗೆಯೇ ವಿವೇಕ್ ಆಟದಲ್ಲೂ ಮುಂದಾಗಿದ್ದ. ಚಿಕ್ಕದಾದ ಬಾಡಿಗೆ ಒಂದೇ ರೂಮು, ಹಾಲು, ಅಡುಗೆ ಮನೆ, ಬಚ್ಚಲು ಮನೆ, ಇಷ್ಟರಲ್ಲೇ ಮನೆ ಪದಾರ್ಥವನ್ನು ಜೋಡಿಸಿಟ್ಟು ಅಲಂಕಾರಗೊಳಿಸಿದ್ದ ರತ್ನ ಮನೆಗೆ ಬರುವವರಿಗೆ ಆದರಾತಿಥ್ಯದಿಂದ ನೋಡಿಕೊಳ್ತಾ ಇದ್ದಳು. ಒಮ್ಮೆ ಮಹೇಶನ ಸಹೋದ್ಯೋಗಿ ರಮೇಶ್ ತನ್ನ ಮದುವೆಯ ವಾರ್ಷಿಕೋತ್ಸವಕ್ಕೆ ಮಹೇಶ್ ದಂಪತಿಗಳಿಗೆ ತನ್ನ ಮನೆಗೆ ಆಹ್ವಾನವಿತ್ತಿದ್ದನು. ಮಹೇಶ್ ರತ್ನ ಮಕ್ಕಳೊಂದಿಗೆ ಸಿಂಗರಿಸಿಕೊಂಡು ರಮೇಶನ ಮನೆಗೆ ಬಂದರು. ರಮೇಶನ ಮನೆಯೆಲ್ಲ ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸ್ತಿತ್ತು. ಅಲ್ಲದೆ ಮನೆಯಲ್ಲಿ ವಿಡಿಯೋ ಏರ್ಪಾಡಾಗಿತ್ತು. ಎಲ್ಲರನ್ನೂ ಬಾಗಿಲಲ್ಲೇ ಆಹ್ವಾನಿಸಲು ರಮೇಶ್ ದಂಪತಿಗಳು ನಿಂತಿದ್ರು. ಉತ್ತಮ ದರ್ಜೆಯ ಬಟ್ಟೆಗಳನ್ನು ಧರಿಸಿ ಗಂಡ ಹೆಂಡತಿ ಮಕ್ಕಳು ಕಾಯ್ತಾ ಇದ್ರು. ಮನೆಯೊಳಗೆ ಬೆಲೆ ಬಾಳುವ ಉತ್ತಮ ದರ್ಜೆಯ ಕಾರ್ಪೆಟ್ಸ್, ಸೋಫಾ ಸೆಟ್ಗಳಿಂದ ತುಂಬಿತ್ತು. ರಮೇಶ್ ಧರ್ಮಪತ್ನಿ ರೇಣುಕಾ ಎರಡೆಳೆ ಅವಲಕ್ಕಿ ಸರ, ಕೆಂಪಿನ ಬಳೆ, ಕಂಚಿ ಸೀರೆಯುಟ್ಟು ಸಂಭ್ರಮದಿಂದ ಸಡಗರದಿಂದ ಓಡಾಡ್ತಾ ಇದ್ದಳು. ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಬಂದವರೆಲ್ಲ ಉಡುಗೊರೆ ಕೊಡ್ತಾ ಇದ್ರು. ರತ್ನ ಮಹೇಶ್ ಜೊತೆ ಬೆಳ್ಳಿಯ ಸಣ್ಣ ದೀಪದ ಕಂಬ ಉಡುಗೊರೆ ನೀಡಿ ದಂಪತಿಗಳಿಗೆ ಶುಭಾಶಯ ಹೇಳಿ ತಮ್ಮ ಮನೆಗೆ ವಾಪಸ್ಸಾದರು. ಮಾರನೆಯ ದಿನವಾದರೂ ರತ್ನ ರೇಣುಕಾಳ ಮನೆಯ ಸಂಭ್ರಮದಲ್ಲಿ ಮುಳುಗೋಗಿದ್ದಳು. ಗಂಡ ಎರಡು ಬಾರಿ ಕಾಫಿ ಕೊಡು ಎಂದು ಕೇಳಿದ್ರೂ ಕೇಳಿಸದೆ ಅವಳ ಲೋಕದಲ್ಲೇ ಇದ್ದಳು. ರತ್ನ, ಎಷ್ಟು ಸಲ ಕಾಫಿ ಕೊಡು ಎಂದು ಕೇಳ್ತಿದ್ದೀನಿ, ಏನು ಮಾಡ್ತಿದ್ದೀಯಾ ಎಂದು ಕೂಗುತ್ತಾ ಅಡುಗೆ ಮನೆಗೆ ಆ ದಿನದ ನ್ಯೂಸ್ ಪೇಪರ್ ಹಿಡಿದು ಬಂದ ಮಹೇಶ್. ಏನು ಅಷ್ಟೊಂದು ಯೋಚನೆ ಎಂದು ಅವಳನ್ನು ಮುಟ್ಟಿ ಎಚ್ಚರಿಸಿದಾಗಲೇ ರತ್ನ ಎಚ್ಚೆತ್ತಿದ್ದು. ಕಾಫಿ ಮಾಡಿಕೊಟ್ಟ ರತ್ನ, ಅಲ್ಲ, ನಿಮ್ಮಷ್ಟೇ ಸಂಬಳ ರಮೇಶ್ಗೂ ಬರುವುದು, ಆದರೂ ಅವರಿಬ್ಬರ ಸಂಬಳದಲ್ಲಿ ಇಷ್ಟೊಂದು ಒಡವೆ, ಮನೆಗೆ ಸೋಫಾ ಸೆಟ್ ಇವೆಲ್ಲ ಮಾಡಿಕೊಳ್ಳಲು ಆಗುತ್ತಾ? ನಾವು ನೋಡಿ ಇನ್ನು ಹೇಗಿದ್ದೀವಿ ಎಂದಳು. ಓ, ಅದಾ ನಿನ್ನ ಆ ಯೋಚನೆಗೆ ಕಾರಣ? ಅದಕ್ಕೇನ ನಿನ್ನೆಯಿಂದ ಅವನ ಮನೆಯಿಂದ ಬಂದಾಗಿನಿಂದ ನಿನ್ನ ಮೂಡ್ ಬದಲಾಗಿರುವುದು ಎಂದ ಮಹೇಶ್. ರತ್ನ, ನಾವು ಈಗಿದ್ದೀವಲ್ಲ ಇದೇ ಸುಖ ಜೀವನ ಅನಿಸುತ್ತೆ. ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಒಳ್ಳೆಯದು. ಅದು ಬಿಟ್ಟು ಅವರಿವರನ್ನು ಹೋಲಿಸ್ಕೊಂಡು ಅವರ ಮಟ್ಟಕ್ಕೆ ಬಾಳಬೇಕೆಂದರೆ ಅದಕ್ಕಾಗಿ ಮನಸ್ಸಿನ ನೆಮ್ಮದಿ ಕಳ್ಕೊಂಡು ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕು ಎಂದ ಮಹೇಶ್ ಕಾಫಿ ಕುಡಿದು ಲೋಟವನ್ನು ಅವಳ ಕೈಗೆ ಕೊಟ್ಟು ಹೊರಹೋದ. ಆದರೂ ರತ್ನಾಳ ಮನಸ್ಸಿಗೆ ಸಮಾಧಾನವಿರದೆ ಒಂದು ಸಲ ರೇಣುಕಾಳನ್ನು ಭೇಟಿ ಮಾಡಬೇಕೆಂದು ಆಸೆಪಟ್ಟಳು. ಅದರಂತೆ ರೇಣುಕಾಳ ಮನೆಗೆ ಹೋದಳು. ರತ್ನಾಳನ್ನ ಸ್ನೇಹದಿಂದ ಬರಮಾಡಿಕೊಂಡ ರೇಣುಕಾ ಬಂದ ಸಮಾಚಾರವನ್ನ ವಿಚಾರಿಸಿದಳು. ರತ್ನ ರೇಣುಕಾಳ ಶ್ರೀಮಂತಿಕೆಯ ಬಗ್ಗೆ ಎಲ್ಲವನ್ನೂ ನಿಧಾನವಾಗಿ ಕೇಳಿದಳು. ನೀನು ಹೇಳ್ತಾ ಇರೋದು ನಿಜ, ನಮ್ಮ ಮನೆಯವರ ನಿಮ್ಮ ಮನೆಯವರ ಸಂಬಳ ಒಂದೇ, ಆದರೆ ನಾನು ಕೆಲಸ ಮಾಡ್ತಿದ್ದೀನಲ್ಲ. ಅಲ್ಲದೆ ಈಗ ಸುಲಭವಾದ ಕಂತುಗಳಲ್ಲಿ ಮನೆಯ ಗೃಹೋಪಯೋಗಿ ವಸ್ತುಗಳು ಸಿಗುತ್ತವೆ. ಅಲ್ಲದೆ ಬ್ಯಾಂಕಿನಲ್ಲಿ ಸಹ ಸಾಲ ಸಿಗುತ್ತೆ. ಹೌಸ್ ಲೋನ್ ಹೀಗೆ ಇನ್ನಿತರೆ ಲೋನ್ಗಳನ್ನು ತೆಗೆದುಕೊಳ್ಳುವುದು, ತೀರಿಸುವುದು. ಅಲ್ಲದೆ ನಮ್ಮ ಬಳಿ ಕ್ರೆಡಿಟ್ ಕಾರ್ಡ್ ಸಹ ಇದೆ. ಆದರೆ ಸ್ವಲ್ಪ ಕಷ್ಟಪಡಬೇಕು. ನಮ್ಮ ಮಕ್ಕಳು ಎಲ್ಲರಂತೆ ಸುಖವಾಗಿರಬೇಕೆಂಬ ಆಸೆ ನಮಗಿರೋದಿಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಂತಸ್ತು, ಪ್ರೆಸ್ಟೀಜ್ ಹೆಚ್ಚಾದರೆ ನಮಗೆ ಗಣ್ಯ ವ್ಯಕ್ತಿಗಳ ಪರಿಚಯ ಹಾಗೂ ನಮಗೆ ಸಮಾಜದಲ್ಲಿ ಒಳ್ಳೆಯ ಬೆಲೆ ಸಿಗುತ್ತದೆ. ಆಗ ನಮ್ಮನ್ನು ಎಲ್ಲರೂ ಆದರಿಸುತ್ತಾರೆ ಎಂದೆಲ್ಲ ವರ್ಣಿಸಿದಳು. ರೇಣುಕಾ ಹೇಳಿದ ಪ್ರತಿಯೊಂದು ವಿಚಾರವು ರತ್ನಾಳ ತಲೆಯೊಳಗೆ ಹೊಕ್ಕು ರೇಣುಕಾಳಂತೆ ತಾನೂ ಆಗಬೇಕೆನ್ನುವ ಕನಸು ಹೊತ್ತು ಎಷ್ಟು ಬೇಗ ಮಹೇಶ್ಗೆ ಈ ವಿಚಾರ ಹೇಳುತ್ತೇನೋ ಎಂದು ತವಕದಿಂದ ಗಂಡನಿಗಾಗಿ ಕಾಯ್ತಾ ಇದ್ದಳು. ನಾನು ಬೆಳಿಗ್ಗೆ ರೇಣುಕಾ ಮನೆಗೆ ಹೋಗಿದ್ದೆ ಎಂದು ಅವಳು ಹೇಳಿದ ಎಲ್ಲ ವಿಚಾರವನ್ನು ಬಿಡದೆ ಮಹೇಶನಿಗೆ ತಿಳಿಸಿ, ನಾನು ಕೆಲಸಕ್ಕೆ ಸೇರ್ತೀನಿ, ಹೇಗೋ ಬಿ ಎಡ್ ಆಗಿದೆ, ಅಲ್ಲದೆ ಹುಡುಗರೇನು ಚಿಕ್ಕವರಲ್ಲ, ಬೆಳಿಗ್ಗೆ ನಿಮಗೆ ಮಕ್ಕಳಿಗೆ ಡಬ್ಬಿ ಕಟ್ಟಿ ನೀವೆಲ್ಲ ಹೊರಗೆ ಹೋದ್ಮೇಲೆ ನಾನು ತಾನೇ ಸಂಜೆವರೆಗೆ ಹೇಗೆ ಕಾಲ ಕಳೀಲಿ ಹೇಳಿ? ಅಲ್ಲದೆ ನಾವು ಸಹ ಎಲ್ಲರಂತೆ ಒಳ್ಳೆಯ ಅಂತಸ್ತಿಗೆ ಬರಬೇಡ್ವಾ ಎಂದೆಲ್ಲ ಒಂದೇ ಸಮನೆ ಮಹೇಶನಿಗೆ ತಿಳಿಸಿದಳು. ಎಲ್ಲವನ್ನೂ ಕೇಳಿದ ಮಹೇಶ್, ನೋಡು ರತ್ನ, ಯಾವತ್ತೂ ದುರಾಸೆ ಪಡಬಾರ್ದು. ದುಡ್ಡು ಎಷ್ಟು ಬಂದರೂ ಮನುಷ್ಯನಿಗೆ ಮತ್ತಷ್ಟು ಸಂಪಾದಿಸಬೇಕೆನ್ನುವ ಆಸೆ ಪ್ರಾರಂಭವಾಗುತ್ತದೆ. ಆಗ ನಮಗೆ ಹೀಗಿರುವ ಶಾಂತಿ ನೆಮ್ಮದಿ ಯಾವುದೂ ಇರುವುದಿಲ್ಲ. ಸಾಲ ಮಾಡಿ ಮನೆ ಕಟ್ಟಿ ಮನೆಗೆ ಬೆಲೆ ಬಾಳುವ ಪದಾರ್ಥ ಕಂತಿನಲ್ಲಿ ಸಾಲದ ರೂಪದಲ್ಲಿ ತಂದಾಗ ನೋಡಲು ಎಲ್ಲ ಚೆನ್ನಾಗಿ ಇರುತ್ತದೆ. ಆದರೆ ತೀರಿಸುವುದು ತಡವಾಗಿ ಸಾಲ ಕೊಟ್ಟವರು ಮನೆಯ ಬಳಿ ಬಂದಾಗ ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗಿ ನಗುವವರ ಮುಂದೆ ಎಡವಿದಂತಾಗುತ್ತದೆ. ನಾನು ಹೇಳುವುದನ್ನು ಕೇಳು. ನಾವು ಬೇರೆಯವರನ್ನ ಹೋಲಿಸಿಕೊಂಡು ಅವರಂತೆ ಆಗುವ ಬದಲು ನಾವು ಇಷ್ಟರ ಮಟ್ಟಿಗಾದರೂ ಇದ್ದೀವಲ್ಲ ಎಂದು ತೃಪ್ತಿ ಪಟ್ಕೊಳ್ಳುವುದು ಒಳ್ಳೆಯದು ಎಂದು ನನಗನ್ನಿಸುತ್ತದೆ ಎಂದೆಲ್ಲ ಬುದ್ಧಿ ಹೇಳ್ದ. ಆದರೆ ಈ ಯಾವ ಬುದ್ಧಿವಾದವು ರತ್ನಾಳ ತಲೆಗೆ ಹೋಗಲಿಲ್ಲ. ಅವಳದು ಒಂದೇ ವಾದ, ನಾವು ಸುಖ ಜೀವನ ನಡೆಸಬೇಕೆಂದು ಗಂಡನಲ್ಲಿ ಕಾಡಿ ಬೇಡಿ ಕೆಲಸಕ್ಕೆ ಸೇರಲು ಅನುಮತಿ ಪಡೆದಳು. ಅದರಂತೆ ಬೇರೆಯವರ ಶಿಫಾರಸಿನ ಮೇರೆಗೆ ಅವಳಿಗೆ ಕೆಲಸ ಸಿಕ್ಕಿತು. ಸಂಬಳ ಬರುತ್ತದೆ, ಸಾಲಕ್ಕೆ ಕಟ್ಬೋದೆಂಬ ಅಪಾರ ನಂಬಿಕೆಯಿಂದ ರೇಣುಕಾಳ ಸಲಹೆಯಂತೆ ಮನೆಗೆ ಬೆಲೆ ಬಾಳುವ ಪೀಠೋಪಕರಣಗಳು, ಕಾರ್ಪೆಟ್ಗಳು ಬಂದವು. ಮಕ್ಕಳಿಗೂ ಒಳ್ಳೆಯ ದರ್ಜೆಯ ಉಡುಪುಗಳು ಬಂದವು. ರತ್ನಾಳಿಗೆ ಮೊದಲಿನಂತೆ ಮಕ್ಕಳಿಗೆ ಪಾಠ ಹೇಳಿಕೊಡುವುದಕ್ಕಾಗಲಿ ಅಥವಾ ಅವರುಗಳ ಕಡೆ ಗಮನ ಹರಿಸುವುದಕ್ಕಾಗಲಿ ಪುರುಸೊತ್ತೇ ಸಿಗಲಿಲ್ಲ. ಬೆಳಗ್ಗೆ ರತ್ನ ಮಹೇಶ್ ಇಬ್ಬರು ಆಫೀಸ್ಗೆ ಹೋದರೆ ಸಂಜೆ ಬರುವ ವೇಳೆಗೆ ಸುಸ್ತಾಗ್ತಿದ್ರು. ರಾತ್ರಿಯ ಅಡುಗೆಗೆ ಬೇರೆ ರತ್ನ ತಯಾರಿಯನ್ನು ಮಾಡಿಕೊಳ್ಳಬೇಕಾಗ್ತಿತ್ತು. ಇಬ್ಬರಿಗೂ ಆಫೀಸ್ ದೂರ ಇದ್ದಿದ್ದರಿಂದ ಸಮಯಕ್ಕೆ ಸರಿಯಾಗಿ ಆಫೀಸ್ಗೆ ತಲುಪಲು ಕಷ್ಟವಾದ್ದರಿಂದ ಸಾಲದ ರೂಪದಲ್ಲಿ ಸ್ಕೂಟರ್ ಖರೀದಿಸಿದ್ರು. ಆ ಸಾಲ ತೀರುತ್ತಿದ್ದಂತೆ ಕಟ್ಟಿದ್ದ ಮನೆಯನ್ನು ಕೊಂಡುಕೊಳ್ಳಲು ನಿರ್ಧರಿಸಿ ಮನೆ ಸಾಲಕ್ಕೆ ಅರ್ಜಿ ಹಾಕಿ ಅದನ್ನು ಕಟ್ಟಬೇಕಾದಾಗ ಕಣ್ಣು ಕಣ್ಣು ಬಿಡುವಂತಾಯಿತು. ಆಗ ವಿಧಿ ಇಲ್ಲದೆ ಮಹೇಶ್ ಆಫೀಸ್ನಿಂದ ಬಂದ ಮೇಲೂ ಬೇರೆ ಕಡೆ ಕೆಲಸ ಮಾಡಲು ತೊಡಗಿದ. ಮನೆಯಲ್ಲಿ ನಾಲ್ವರ ಬಳಿಯೂ ಒಂದು ಬೀಗದ ಕೈ ಇದ್ದು ಯಾರು ಯಾವ ಹೊತ್ತಿಗೆ ಮನೆಗೆ ಬರ್ತಾರೆ ಎನ್ನುವುದು ಇನ್ನೊಬ್ಬರಿಗೆ ತಿಳಿಯದಂತಹ ಪರಿಸ್ಥಿತಿ. ಅಂತಸ್ತಿನ ಭೂತ ಹೊಕ್ಕಂತೆ ಮಕ್ಕಳಿಗೆ ಮನೆಯಲ್ಲಿ ಸ್ವಾತಂತ್ರ್ಯ ಹೆಚ್ಚಾಯಿತು. ವಿಭಾಳ ಉಡುಗೆ ತೊಡುಗೆಯಲ್ಲೂ ಬದಲಾವಣೆಯಾಯಿತು. ಅವಳ ಬಟ್ಟೆಗಳು ಮೈ ಮುಚ್ಚುವುದಕ್ಕೆ ಬದಲು ಬೇರೆಯವರ ಕಣ್ಣಿಗೆ ಆಹಾರವಾಯಿತು. ಪಾರದರ್ಶಕ ಉಡುಗೆಗಳು ವಿಭಾಳ ಮೈ ಮೇಲೆ ಇದ್ದು ನೋಡುವವರ ಕಣ್ಣಿಗೆ ಬಿದ್ದಿತು. ಉದ್ದವಾಗಿದ್ದ ಕೂದಲನ್ನು ಕತ್ತರಿಸಿ ಗಂಡು ಹುಡುಗರಂತೆ ಬಾಯ್ಕಟ್, ಬಿಗಿಯಾದ ಪ್ಯಾಂಟನ್ನು ಧರಿಸಲಾರಂಭಿಸಿದಳು ವಿಭಾ. ಅದೇ ರೀತಿ ವಿವೇಕ್ ಸಹ ತನ್ನ ರೂಮಿನಲ್ಲಿ ಸ್ನೇಹಿತರ ಜೊತೆ ವಿಕೃತ ಕಾಮನೆಗಳ ಚಿತ್ರಗಳನ್ನು ಸಿಡಿಯ ಮೂಲಕ ನೋಡುವುದು, ಸ್ನೇಹಿತರೊಂದಿಗೆ ಕ್ಲಬ್ಗೆ ಬಾರ್ಗೆ ಹೋಗುವುದು ಸಹಜವಾಯಿತು. ವಿಭಾಳ ಸ್ನೇಹಿತರೂ ಸಹ ಶ್ರೀಮಂತ ಪುತ್ರಿಯರು. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್ ಇದ್ದು ಎಲ್ಲರೂ ಮನಸ್ಸೋ ಇಚ್ಛೆ ತಿರುಗಾಡ್ತಿದ್ರು. ವಿಭಾಳಿಗೂ ಪ್ರೇರೇಪಿಸ್ತಿದ್ರು. ಹೀಗಾಗಿ ವಿಭಾಗೆ ಮನೆಯಲ್ಲಿ ನನ್ನನ್ನು ಕೇಳುವವರು ಹೇಳುವವರು ಯಾರೂ ಇಲ್ಲವೆಂಬ ಸ್ವಾತಂತ್ರ್ಯದಿಂದ ಅವಳು ಸಹ ಬಾರ್ ಪಬ್ಗಳಲ್ಲಿ ಹುಡುಗರ ಜೊತೆ ಕುಡಿಯುವುದು, ರಾತ್ರಿಯ ವೇಳೆಯಾದರೂ ಕ್ಲಬ್ಬಿನ ಮಬ್ಬು ಬೆಳಕಲ್ಲಿ ಅವರಿವರ ಕೈ ಹಿಡಿದು ಡ್ಯಾನ್ಸ್ ಮಾಡುವುದು ಅವಳಿಗೆ ಸರ್ವೇ ಸಾಧಾರಣವಾಯಿತು. ಕೆಲವು ಪ್ರಚೋದಕ ಅಶ್ಲೀಲ ನೃತ್ಯಗಳು ಕ್ಲಬ್ನಲ್ಲಿ ನಡೆಯುತ್ತಿದ್ದು ಹುಡುಗರ ಹುಡುಗಿಯರ ಮನಸ್ಸಿನಲ್ಲಿ ಇಲ್ಲದ ಕಾಮನೆಗಳಿಗೆ ದಾರಿಯನ್ನು ಮಾಡಿಕೊಡ್ತಾ ಇತ್ತು. ಹೀಗಾಗಿ ಮನೆಗೆ ವಿಭಾ ಎಷ್ಟೊತ್ತಿಗೆ ಬಂದರೂ ಕೇಳುವಷ್ಟು ಸಮಯ ತಾಳ್ಮೆ ರತ್ನಾಳಿಗಿರಲಿಲ್ಲ. ಕಾರಣ ಸಾಲದ ಹೊರೆ ಜಾಸ್ತಿಯಾಗಿ ಅದರ ಹೊಡೆತ ತಾಳಲಾರದ ರತ್ನ ಆಫೀಸಿನಿಂದ ಬಂದ ಮೇಲೂ ಅವಳಿಗೆ ತಿಳಿದಿದ್ದ ಟೈಲರಿಂಗ್ ಹಾಗೂ ಎಂಬ್ರಾಯ್ಡರಿಯಂತಹ ಕಸೂತಿ ಕೆಲಸ ಮಾಡಿಕೊಡಲು ಕ್ಲಾಸ್ಗೆ ಹೋಗಬೇಕಾಗ್ತಿತ್ತು. ಸಾಕಷ್ಟು ಬಟ್ಟೆಗಳನ್ನು ಹೊಲೆದು ಮನೆಗೆ ಬರುವ ವೇಳೆಗೆ ರಾತ್ರಿ ಒಂಬತ್ತು ಗಂಟೆಯಾಗಿ ಹೋಗಿತ್ತು. ಮಕ್ಕಳಿಬ್ಬರು ಅವರವರ ರೂಮ್ನಲ್ಲಿ ಅವರ ಪಾಡಿಗೆ ಅವರು ಓದಿಕೊಳ್ತಿದ್ದಾರೆಂದು ರತ್ನ ಭಾವಿಸಿದ್ದಳು. ವಿಭಾಗಾಗ್ಲಿ ವಿವೇಕಾಗ್ಲಿ ದುಡ್ಡಿನ ಕೊರತೆ ಇರಲಿಲ್ಲ. ಅವರಿಗೆ ಯಾವಾಗ ಹಣದ ಅವಶ್ಯಕತೆ ಇರುತ್ತದೋ ಆಗ ತಾಯಿಯ ಬೀರುವಿನಿಂದ ತಮಗೆ ಬೇಕೆನಿಸುವಷ್ಟು ದುಡ್ಡನ್ನು ತೆಗೆದುಕೊಂಡು ಅವರು ಹೊರಗಡೆ ಜಾಲಿಯಾಗಿ ಕಾಲ ಕಳೆಯುತ್ತಿದ್ರು. ಮಹೇಶ್ ಸಹ ತಮ್ಮ ಮಕ್ಕಳಿಬ್ಬರ ಬಗ್ಗೆ ರತ್ನ ಹೇಗೋ ವಿಚಾರಿಸ್ತಿದ್ದಾಳೆ, ನೋಡಿಕೊಳ್ತಿದ್ದಾಳೆಂದೇ ಭಾವಿಸ್ತಿದ್ದ ಹೊರತು ಮಕ್ಕಳು ಈ ಮಟ್ಟಕ್ಕೆ ಇಳಿದಿರ್ತಾರೆಂಬ ಕಲ್ಪನೆ ಇಲ್ಲದೆ ಕಾರ್ನಲ್ಲಿ ಆಫೀಸ್ಗೆ ಹೋಗಿ ಬರ್ತಿದ್ದ. ಅಲ್ಲದೆ ಇತ್ತೀಚೆಗೆ ಅವನಿಗೆ ಮ್ಯಾನೇಜರ್ ಆಗಿ ಬಡ್ತಿಯಾಗಿ ತನ್ನ ಸ್ನೇಹಿತರಿಗೆಲ್ಲ ಭರ್ಜರಿಯಾದ ಪಾರ್ಟಿಯನ್ನು ಏರ್ಪಡಿಸಿದ್ದ. ಪ್ರತಿಯೊಬ್ಬರೂ ಭಾಗವಹಿಸಿ ಮಹೇಶ್ಗೆ ಶುಭ ಹಾರೈಸಿದ್ರು. ರತ್ನಾಳಿಗೆ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಹಾರೈಸುತ್ತಿದ್ರೆ ಜಂಬದಿಂದ ಬೀಗ್ತಾ ಇದ್ದಳು. ಆದರೆ ಈ ದಿನ ಕಂಠಪೂರ್ತಿ ಕುಡಿದು ತನಗೆ ಬುದ್ಧಿ ಹೇಳ್ತಿದ್ದ ವಿಭಾಳ ಮಾತಿನಿಂದ ನಿಜವಾಗಿಯೂ ರತ್ನಾಳಿಗೆ ಶಾಕಾಯಿತು. ವಿಭಾ ಮಾತು ಮುಂದುವರಿಸುತ್ತಾ, ನಾವು ಇನ್ನೂ ಹಳೆಯ ಕಾಲದವರ ತರಹ ಇದ್ರೆ ಜನ ನಮ್ಮನ್ನ ಆಡಿಕೊಂಡು ನಗ್ತಾರೆ. ನಾವು ಗಾಳಿ ಬಂದಾಗ ತೂರ್ಕೋ ಎನ್ನುವಂತೆ ಕಾಲಕ್ಕೆ ತಕ್ಕ ಹಾಗೆ ಇರಬೇಕು. ಅಷ್ಟೇ ಅಲ್ಲ, ಫಾರಿನಲ್ಲಿ ನೋಡು, ಅಲ್ಲಿಯ ಜನ ಎಷ್ಟು ಮುಂದುವರೆದಿದ್ದಾರೆಂದು. ಅದ್ಬಿಟ್ಟು ಹಾಗೆ ಇರು ಹೀಗೆ ಇರು ಎಂದು ನೀನು ಹೇಳಿದ್ರೆ ನನಗದು ಹಿಡಿಸೋದಿಲ್ಲವೆಂದಳು. ಅವಳ ವೇಷವನ್ನ ಮೊದಲು ಗುರುತಿಸಿದ ರತ್ನಾಳಿಗೆ ದುಃಖ ಉಕ್ಕಿ ಬಂತು. ಪಾರದರ್ಶಕ ಉಡುಪು ಮೈ ಮುಚ್ಚದೆ ಅರೆ ಬರೆ ತೆರೆದಂತೆ ಇದ್ದ ಮಗಳ ಡ್ರೆಸ್ಸನ್ನ ನೋಡಿ ರತ್ನಾಳಿಗೆ ಬಹಳ ಬೇಜಾರಾಯಿತು. ಮಹೇಶನ ಬಳಿ ಇದೆಲ್ಲ ತಿಳಿಸಿದ ರತ್ನಾಳಿಗೆ ಬೈಗುಳಗಳ ಸುರಿಮಳೆ. ನಾನು ನಿನಗೆ ಮೊದಲೇ ಹೇಳಿದ್ದೆ, ನೀನು ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದಿದ್ದರೆ ಮಕ್ಕಳ ಬಗ್ಗೆ ನಿಗಾ ಇಡ್ಬೋದಾಗಿತ್ತು. ಆದರೆ ನಿನಗೆ ಆ ಸುಖ ಸಂಸಾರ ಇಷ್ಟವಿರಲಿಲ್ಲ. ನಿನಗೆ ಐಶ್ವರ್ಯದ ಹುಚ್ಚು ಹಿಡಿದಿತ್ತು. ಅಂತಸ್ತಿನ ದೆವ್ವ ಮೆಟ್ಕೊಂಡು ನನ್ನ ಮನಸ್ಸಿಗೂ ನೆಮ್ಮದಿ ಇಲ್ಲದಂತೆ ಮಾಡಿದೆ. ಈ ಹಣ ಅಂತಸ್ತು ಶಾಶ್ವತನ ರತ್ನ? ಆಗ ಇದ್ದ ನೆಮ್ಮದಿ ಶಾಂತಿ ಈಗ ಸಿಗುತ್ತದಾ ಹೇಳು? ಮೊದಲು ನಮ್ಮ ಸಂಸಾರ ಕ್ಷೀರ ಸಾಗರದಾಗೆ ಇತ್ತು, ಆದರೆ ಈಗ ಆಲ್ಕೋಹಾಲಿನ ಸಾಗರವಾಗಿದೆ ಎಂದ. ಇದೆಲ್ಲ ಕೇಳಿದ ರತ್ನ ಮಹೇಶನನ್ನ ಹಿಡಿದು ಅತ್ಬಿಟ್ಟಳು. ನಾನು ನಿಮ್ಮ ಮಾತು ಕೇಳದೆ ತಪ್ಪು ಮಾಡಿದೆ. ಈ ಇಬ್ಬರು ಮಕ್ಕಳು ನನ್ನ ಎರಡು ಕಣ್ಣು ಎಂದು ತಿಳಿದಿದ್ದೆ. ಆದರೆ ಇವರಿಬ್ಬರು ತಪ್ಪು ದಾರಿಯನ್ನ ಹಿಡಿಯುತ್ತಿದ್ದಾರೆ. ಇಬ್ಬರು ದಿನ ಹೀಗೆ ಕುಡಿಯುತ್ತಿದ್ರೆ ಆರೋಗ್ಯದ ಗತಿಯೇನು? ಇವರನ್ನ ದಾರಿಗೆ ತರುವುದು ಹೇಗೆ? ಈ ಚಟ ಬಿಡಿಸುವ ಬಗೆ ಹೇಗೆಂದು ಯೋಚಿಸಿ ಕೊನೆಗೆ ಅವರ ಫ್ಯಾಮಿಲಿ ಡಾಕ್ಟರ್ ಆದ ದೇಸಾಯಿ ಬಳಿ ಕರೆದೊಯ್ದರು. ಬಹಳ ಪ್ರಯತ್ನಪಟ್ಟು ಅವರು ಕೊಟ್ಟ ಒಳ್ಳೆಯ ಔಷಧಿಯ ಫಲದಿಂದ ಇಬ್ಬರಿಗೂ ವಿಸ್ಕಿ, ಬ್ರಾಂದಿ, ವೈನ್ ಇವುಗಳ ವಾಸನೆಯಿಂದಲೇ ದೂರ ಇರುವಂತೆ ಮಾಡಿ ಯಶಸ್ವಿಯಾದರು. ಡಾಕ್ಟರ್ ದೇಸಾಯಿ ವಿಭಾ ಹಾಗೂ ವಿವೇಕ್ಗೆ ಇದರ ಬಗ್ಗೆ ವಿವರಿಸಿದ್ರು. ಪಾಶ್ಚಾತ್ಯರ ಅನುಕರಣೆ ಮಾಡುವುದರಿಂದ ನಾವು ಅವರಂತೆಯೇ ಆಗಬಹುದೆನ್ನುವುದು ಬರೀ ಭ್ರಮೆ. ನಾವು ವಿದೇಶಿಯರ ಬುದ್ಧಿ, ಕೌಶಲ್ಯ, ಉತ್ತಮ ಅಂಶಗಳನ್ನು ಮಾತ್ರ ಗ್ರಹಿಸಬೇಕೇ ಹೊರತು ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ನಾಗರಿಕತೆಯನ್ನಲ್ಲ. ಅಲ್ಲಿಯ ಹವಾಗುಣಕ್ಕೆ ಅವರು ಕೆಲವು ಸಲ ವೈನ್ಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಭಾರತದ ಹವಾಗುಣಕ್ಕೆ ಕುಡಿಯುವ ಅವಶ್ಯಕತೆ ಇಲ್ಲ. ಆದರೆ ಭಾರತದಲ್ಲಿ ಪಾಶ್ಚಾತ್ಯರನ್ನು ಅನುಸರಿಸಿ ಇದೇ ಒಂದು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಮಧ್ಯಮ ವರ್ಗದ ಜನರೆಲ್ಲ ಇದಕ್ಕೆ ಬಲಿಯಾಗ್ತಿದ್ದಾರೆ. ನಾವು ಭಾರತದ ಸಂಸ್ಕೃತಿ, ರೀತಿ ನೀತಿಗಳನ್ನು ಅನುಸರಿಸಬೇಕೇ ಹೊರತು ವಿದೇಶಿಯರನ್ನಲ್ಲ. ಭಾರತದ ಕಾನೂನಿನ ಪ್ರಕಾರ ಅಶ್ಲೀಲತೆಯ ನಗ್ನ ಪ್ರದರ್ಶನಕ್ಕೆ ಬಹಿಷ್ಕಾರವಿದೆ. ನಿಜವಾಗಿಯೂ ನಮ್ಮ ಭಾರತದ ಸಂಸ್ಕೃತಿ, ಕಾನೂನಿನ ಬಗ್ಗೆ ಇಲ್ಲಿಯ ಸ್ತ್ರೀಯರ ಸ್ಥಾನಮಾನಕ್ಕೆ ಕೊಡುವ ಅಗ್ರಸ್ಥಾನ ಬೇರೆಲ್ಲೂ ಕಂಡು ಬರುವುದಿಲ್ಲ. ಅದಕ್ಕಾಗಿ ನಾವು ಹೆಮ್ಮೆ ಪಡಬೇಕು ಎಂದು ಇನ್ಮೇಲಿಂದ ಇಂತಹ ದುಶ್ಚಟಗಳಿಗೆ ದಾಸರಾಗದಿರಿ ಎಂದು ಬುದ್ಧಿ ತಿಳಿಸಿದ್ರು. ರತ್ನಾಳು ಎಲ್ಲ ದೇವರಿಗೆ ಕ್ಷೀರಾಭಿಷೇಕ ಮಾಡಿಸುತ್ತೇನೆಂದು ಹರಕೆ ಹೊತ್ತಳು. ದೇವರ ದಯೆಯಿಂದ ಇಬ್ಬರೂ ಆ ಚಟದಿಂದ ದೂರವಾದರು. ಇಬ್ಬರಿಗೂ ಜ್ಞಾನೋದಯವಾಗಿ ವಿಭಾ, ವಿವೇಕ್ ಇಬ್ಬರು ನಮ್ಮನ್ನ ಕ್ಷಮಿಸಿ ಮಮ್ಮಿ ಡ್ಯಾಡಿ, ನಾವು ನಿಜವಾಗಿ ತಪ್ಪು ಹೆಜ್ಜೆಯನ್ನು ಇಟ್ಟಿದ್ದೆವು. ಸಹವಾಸದಿಂದ ನಾವಿಬ್ಬರು ಹಾಳಾಗಿದ್ದೆವು. ಇನ್ನೆಂದಿಗೂ ಈ ತಪ್ಪನ್ನ ಮಾಡುವುದಿಲ್ಲವೆಂದು ಪಶ್ಚಾತ್ತಾಪ ಪಟ್ಟರು. ಅದೆಲ್ಲವನ್ನ ಕಂಡ ಮಹೇಶ್, ಏನಂತೀಯ ರತ್ನ, ಇನ್ನೊಂದು ದೊಡ್ಡ ಬಂಗ್ಲೆ ಖರೀದಿಗೆ ಇದೆಯಂತೆ, ಕೊಂಡ್ಕೊಳ್ಳೋಣವಾ ಎಂದು ಹೆಂಡತಿಯನ್ನ ರೇಗಿಸ್ದ. ಸದ್ಯ ಯಾವುದು ಬೇಡ, ನಾವು ಮೊದಲು ಹೇಗಿದ್ವೋ ಸುಖವಾಗಿ ಹಾಗೆ ಇರೋಣ. ಹಾಗಿದ್ರೆ ನಮ್ಮ ಸಂಸಾರ ಸುಖಿ ಸಂಸಾರ, ದೂರದ ಬೆಟ್ಟ ನುಣ್ಣಗೆ ಎಂದ ರತ್ನ ಕೆಲಸಕ್ಕೆ ರಾಜೀನಾಮೆ ಇಟ್ಟು ಮಕ್ಕಳು, ಗಂಡನ ಯೋಗಕ್ಷೇಮದ ಹೊಣೆ ಹೊತ್ತಳು. ಅವಳು ಬಯಸಿದಂತೆ ತಿರುಪತಿಗೆ ಹೋಗಿ ಸೇವೆ ಮಾಡಿಸ್ಕೊಂಡು ಬಂದರು. ಮಕ್ಕಳು ಎಂದಿನಂತೆ ಕಾಲೇಜಿಗೆ ಹೋಗಿ ಆ ವರ್ಷದಲ್ಲಿ ಇಬ್ಬರೂ ಒಳ್ಳೆಯ ಫಲಿತಾಂಶ ತಂದದ್ದನ್ನೇ ನೋಡಿದ ರತ್ನ ಮಹೇಶ್ ಇಬ್ಬರು ನೆಮ್ಮದಿಯ ಉಸಿರು ಬಿಟ್ಟರು. ಖಂಡಿತವಾಗಿ ಈಗ ನಮ್ಮ ಸಂಸಾರ ಕ್ಷೀರಸಾಗರ ಎಂದು ರತ್ನ ಮಹೇಶ್ ಇಬ್ಬರು ಒಟ್ಟಿಗೆ ಉದ್ಗರಿಸಿ ಆನಂದವನ್ನು ಹಂಚಿಕೊಂಡ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.